ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಈ ವರ್ಷ ಚಳಿಗಾಲದ ಅಧಿವೇಶನ ಎಲ್ಲ ಪೂರ್ವ ಸಿದ್ಧತೆಗಳನ್ನು ಆ, ನಾನು, ನನ್ನ ಎಸ್ ಪಿ ರವರು, ಸಿ ರವರು, ಪೊಲೀಸ್ ಆಯುಕ್ತರು, ನಾವೆಲ್ಲರೂ ಪಿ ಡಬ್ಲ್ಯೂ ಡಿ ಅವರ ಜೊತೆ ಹಾಗೂ ವಿವಿಧ ಇಲಾಖೆಗಳ ಇಲಾಖೆಗಳ ಮುಖ್ಯಸ್ಥರ ಜೊತೆ ಎಲ್ಲ ಚರ್ಚೆ ಮಾಡಿಕೊಂಡು ಎಲ್ಲ ಕೆಲಸಗಳನ್ನು ಆಲ್ಮೋಸ್ಟ್ ಮುಗಿಸ್ಕೊಂಡಿದೀವಿ. ಈ ವರ್ಷ ಸರಿಸುಮಾರು ಮೂರ್ ಸಾವಿರ ಕೊಠಡಿಗಳನ್ನು ನಾವು ನಮ್ಮ ವಶಕ್ಕೆ ತಗೊಂಡಿದೀವಿ. ಆ, ಸರ್ಕಾರಿ ಸರ್ಕ್ಯೂಟ್ ಹೌಸ್ಗಳಿರ್ಬೋದು, ಖಾಸಗಿ ಹೋಟೆಲ್ಗಳಿರ್ಬೋದು. ಆ, ಜೊತೆನಲ್ಲಿ ಆ, ಸರಿಸುಮಾರು ಏಳ್ನೂರು ವಾಹನಗಳನ್ನು ರೆಕ್ವಿಸಿಷನ್ ಮಾಡಿದ್ದೀವಿ. ಆ, ಅದಲ್ಲದೆ ಆ, ಏಳು ಸಾವಿರದಿಂದ ಎಂಟು ಸಾವಿರ ಪೊಲೀಸ್ ಸಿಬ್ಬಂದಿಗಳನ್ನು ಇಲ್ಲಿ ನಿಯೋಜನೆ ಮಾಡ್ಕೊಂಡಿದೀವಿ. ಆ, ಊಟದ ವ್ಯವಸ್ಥೆ ಹಾಗೂ ಎಲ್ಲಾ ರೀತಿಯ ಲಾ ಅಂಡ್ ಆರ್ಡರ್ನು ಕಾಪಾಡಲಿಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ನಾವು ಮಾಡ್ಕೊಂಡಿದ್ವಿ. ಹಿಂದಿನ ವರ್ಷ ಬಹಳ ಸುಸಜ್ಜಿತವಾಗಿ ಚೆನ್ನಾಗಿ ಆ, ಚಳಿಗಾಲದ ಅಧಿವೇಶನ ಆಗಿದೆ. ಆ ಅದಕ್ಕಂತೂ ಇನ್ನೂ ಬೆಟರ್ ಈ ವರ್ಷ ನಾವು ಮಾಡ್ತಾ ಇದೀವಿ. ಒಂದೆರಡು ಸ್ಪೆಷಲ್ ಅಟ್ರಾಕ್ಷನ್ಸ್ ಈ ವರ್ಷ ಏನಂದ್ರೆ, ನಮ್ಮ ಆ, ನಮ್ಮ ದೇಶದ ಆ, ಧ್ವಜ ಏನಿದೆ ಅದನ್ನು ನಾವಿಲ್ಲಿ ಆ, ಪ್ರದರ್ಶನ ಮಾಡ್ತಾ ಇದೀವಿ. Forty eight by seventy two ಅಷ್ಟು ಡೈಮೆನ್ಷನ್ದು ಬೃಹತ್ ಆಕಾರದ ಧ್ವಜವನ್ನು ಇಲ್ಲಿ ಪ್ರದರ್ಶನ ಮಾಡ್ತಾ ಇದೀವಿ. ನಮ್ಮ ಸ್ಪೀಕರ್ ಸಾಹೇಬರ ಅವ್ರ ಸೂಚನೆದಂತೆ ಈ ಒಂದು ಕೆಲಸ ಪಿ ಡಬ್ಲ್ಯೂ ಡಿ ಅವರು ಮಾಡ್ತಾ ಇದ್ದಾರೆ. ಪಿ ಡಬ್ಲ್ಯೂ ಡಿದಿಂದ ಈ ವರ್ಷ ಒಂದು ದೊಡ್ಡ ಪಾರ್ಕ್ ನಮ್ಮ ಸುವರ್ಣಸೌಧ ಆವರಣದಲ್ಲಿ ನಾವು ಇನಾಗ್ರೇಟ್ ಮಾಡ್ತಾ ಇದ್ವಿ. ಅದರಲ್ಲಿ ವಿವಿಧ ರೀತಿಯ ಕಾರಂಜಿಗಳಿದಾವೆ ಹಾಗೂ ಜನರು ಬಂದು ಇಲ್ಲಿ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಆ, ನಾಲ್ಕೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ, ಅದನ್ನು ರೆಡಿ ಮಾಡಲಾಗಿದೆ. ಈ ವರ್ಷ ನಮ್ಮ ಚಳಿಗಾಲದ ಅಧಿವೇಶನ ಎರಡನೇ ದಿವಸದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಉಪ ಉಪಮುಖ್ಯಮಂತ್ರಿಗಳು ಹಾಗೂ ಎಲ್ಲ ಆ, ಸಚಿವ ಸಂಪುಟ ಆ, ಸಚಿವರು ಎಲ್ಲರೂ ಬಂದು ಈ ಒಂದು ಉದ್ಘಾಟನೆಯಲ್ಲಿ ಆ, ಭಾಗಿಯಾಗ್ತಾರೆ. ಸೊ ಈ ರೀತಿ ಆ, ನಮ್ಮ ಬೆಳಗಾವಿ ನಗರದಲ್ಲಿ ಆ, ಮತ್ತೊಮ್ಮೆ ನಾವು ಚಳಿಗಾಲದ ಅಧಿವೇಶನವನ್ನು ನಡೆಸ್ತಾ ಇದ್ದೀವಿ. ಸುಮಾರು ಜನ ಬರ್ತಾರೆ, ಜೊತೆನಲ್ಲಿ ಜನರು ಅವರ ಸಮಸ್ಯೆಗಳ ಜೊತೆನೂ ಬರ್ತಾರೆ. ಸಮಸ್ಯೆಗಳನ್ನು ಆ, ಆಲಿಸ್ಲಿಕ್ಕೆ ಎಲ್ಲಾ ರೀತಿಯ ಸಿಬ್ಬಂದಿ ಸಿಬ್ಬಂದಿಗಳನ್ನು, ವ್ಯವಸ್ಥೆಗಳನ್ನು ನಾವು ಮಾಡ್ಕೊಂಡಿದ್ವಿ. ಎರಡು ಪ್ರೊಟೆಸ್ಟ್ ಸೈಟ್ಸ್ ನಾವು ರೆಡಿ ಮಾಡಿದ್ವಿ. ಆ, ನಮ್ಮ ಪೊಲೀಸ್ ಆಯುಕ್ತರು ಅದನ್ನು ಪರ್ಸನಲಿ ಮಾನಿಟರ್ ಮಾಡ್ತಾ ಇದ್ದಾರೆ. ಹಿಂದಿನ ವರ್ಷಕ್ಕಂತ ಈ ವರ್ಷ ಕಡಿಮೆ ಆ, ಪ್ರತಿಭಟನೆಗಳು ಆಗ್ತವೆ ಅಂತ ನಮ್ಗೆ ನಂಬಿಕೆ ಇದೆ. ಆ, ಘನ ಸರ್ಕಾರದಿಂದ ಕಬ್ಬು ಬೆಳೆಗಾರರಿಗಿರ್ಬೋದು ಹಾಗೂ ಗೋವಿನ ಜೋಳ ಆ, ಬೆಳೆಗಾರರಿಗಿರ್ಬೋದು ಬಹಳ ಒಳ್ಳೆ ರೀತಿಯ ಪರಿಹಾರ ಸಿಕ್ಕಿದೆ. ಆ ನಿಟ್ಟಿನಲ್ಲಿ ರೈತರ ಬೇಡಿಕೆಗಳು ಆ, ಸ್ವಲ್ಪ ಮಟ್ಟಕ್ಕೆ ಆ ಆ, ಸ್ವಲ್ಪ ಕಡಿಮೆ ಆಗಿದೆ ಅಂತ ಹೇಳಿ ಆ, ನನ್ನ ಭಾವನೆ ಇದೆ. ಅದು ಅಲ್ಲದೆ ವಿವಿಧ ಸಂಘ ಸಂಸ್ಥೆಗಳ ಜೊತೆ ನಮ್ಮ ಪೊಲೀಸ್ ಆಯುಕ್ತರು ಮೀಟಿಂಗ್ಸ್ ಮಾಡ್ತಾ ಇದ್ದಾರೆ. ಪ್ರತಿಭಟನೆಗಳನ್ನು ನಾವು ಕಡಿಮೆ ಮಾಡ್ಬೇಕಂತ ನಮ್ಮ ಇಚ್ಛೆ. ಅದೇ ಸಿಚುವೇಶನ್ ಹೆಂಗಿದೆ ಅಂದ್ರೆ ಪರಿಹಾರಗಳು ಸಿಗ್ತಾ ಇದ್ದಾವೆ, ಅದರಿಂದ ಪ್ರತಿಭಟನೆಗಳು ಆ, ಕಡಿಮೆ ಆಗ್ತಾ ಇದೆ. ಆ, ನಮ್ಮ ಉತ್ತರ ಕರ್ನಾಟಕದ ಏನು ಸಮಸ್ಯೆಗಳು ಇದಾವೆ, ಅದಕ್ಕೆ ಚರ್ಚೆ ನಮ್ಮ ಸುವರ್ಣ ವಿಧಾನಸೌಧದಲ್ಲಿ ಚಳಿಗಾಲದ ಅಧಿವೇಶನದಲ್ಲಿ ಆಗ್ಬೇಕಾದ್ರೆ ವಿವಿಧ ರೀತಿಯ ಸ್- ಆ, ಸವಲತ್ತುಗಳು ನಾವಿಲ್ಲಿ ಕೊಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಾವು ಜಿಲ್ಲಾಡಳಿತದಿಂದ ಕೆಲಸ ಮಾಡ್ತಾ ಇದ್ದೀವಿ.
ಸರ್, ಈ ಅಧಿವೇಶನದ ವಿರುದ್ಧವಾಗಿ
ಈಗ ಮೂರ್ ಕಿಲೋಮೀಟರ್ ವ್ಯಾಪ್ತಿಯೊಳಗೆ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಜಾರಿ ಮಾಡಿದ್ದಾರೆ ಸರ್. ಮತ್ತೆ ಈ ಸುವರ್ಣಸೌಧ ಮತ್ತೆ ಇದು ಸುವರ್ಣ ಗಾರ್ಡನ್ ಕುಂದಸ್ಕೊಪ್ಪ ಇರೋದು ಮೂರ್ ಕಿಲೋಮೀಟರ್ ವ್ಯಾಪ್ತಿಯೊಳಗೆ. ಐದು ಜನ ಬರೋಂಗಿಲ್ಲ ಅಂತ ನಿನ್ನಿಂದ ನಿಷೇಧಾಜ್ಞೆ ಬೇರೆ ಇದೆ.
ಸೊ ಇದು ಪ್ರತಿ ವರ್ಷ ಹಾ
ಅದು ಸ್ವಲ್ಪ ಗೊಂದಲ ಆಗ್ತಿದೆ ಅಂತ. ಅಂದ್ರೆ ಮೂರ್ ಕಿಲೋಮೀಟರ್ ವ್ಯಾಪ್ತಿ ಅಂತಂದ್ರೆ ಇದು ಎರಡು ಮೂರ್ ಕಿಲೋಮೀಟರ್ ವ್ಯಾಪ್ತಿಯೊಳಗೆ ಇದೆ. ಒಂದು ಪ್ರತಿಭಟನೆ ಮಾಡಕ್ ಬರೋರು ಜಾಗನೂ ಅಲ್ಲೇ ನಿಗದಿ ಮಾಡಿದಿರಿ, ಮತ್ತೆ ಐದ್ ಜನ ಹೆಚ್ಚು ಕೊಡೋಂಗಿಲ್ಲ ಅಂತ ಆದೇಶದಲ್ಲೂ ಇದೆ.
ಸೊ ಯಾವುದೇ ಪ್ರೊಹಿಬಿಟರಿ ಆರ್ಡರ್ ಇದ್ದಾಗ ಅದಕ್ಕೆ ನಾವು ಸ್ಪೆಷಲ್ ರಿಲ್ಯಾಕ್ಸೇಷನ್ಸ್ ಕೊಡ್ತೀವಿ. ಈ ನಿಟ್ಟಿನಲ್ಲಿ ಏನ್ ಮಾಡ್ತಿದ್ವಿ ಏನ್ ಮಾಡ್ತಾ ಇದೀವಿ ಅಂದ್ರೆ, ಯಾರಾದ್ರೂ ಪ್ರತಿಭಟನೆ ಮಾಡ್ಲಿಕ್ಕೆ ಈ ಡೆಸಿಗ್ನೇಟೆಡ್ ಸ್ಪಾಟ್ಸ್ ಅಲ್ಲಿ ಬಂದಿದ್ದಾರೆ ಅಂದ್ರೆ ಅವರು ಪ್ರಯರ್ ಪರ್ಮಿಷನ್ ತಗೊಂಡು ಬರ್ಬೇಕು.
ಮತ್ತೆ
ಎಷ್ಟು ಜನ ಬರ್ತಾರೆ, ಯಾವ ರೀತಿನಲ್ಲಿ ಬರ್ತಾರೆ, ಯಾವ ಗಾಡಿಗಳಲ್ಲಿ ಬರ್ತಾರೆ, ಅವ್ರಿಗೆ ಯಾವ ರೀತಿಯ ವ್ಯವಸ್ಥೆ ಜಿಲ್ಲಾಡಳಿತದಿಂದ ನಾವು ಅವ್ರಿಗೆ ಕಲ್ಪಿಸಬೇಕನ್ನೋದು ಪೂರ್ವ ಮಾಹಿತಿಯನ್ನು ಅವ್ರು ನಮ್ಗೆ ಕೊಡ್ಬೇಕು. ಸೊ ಲೀಗಲಿ ನಮ್ಗೇನ್ ಪ್ರಾಬ್ಲಮ್ ಇಲ್ಲ. ನಿಮ್ಮ ಮುಖಾಂತರ, ನಮ್ಮ ಮಾಧ್ಯಮದ ಸಮಿತ್ರರ ಮುಖಾಂತರ ತಮ್ಮ ಪ್ರೇಕ್ಷಕರಿಗೆ ನಾವು ಏನ್ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದೀವಿ ಅಂದ್ರೆ, ಪ್ರತಿಭಟನೆ ಮಾಡೋದ್ರಲ್ಲಿ ನಮ್ಗೆ ಏನು ಆ ಆಕ್ಷೇಪಣೆ ಇಲ್ಲ. ಮಾಡುವಾಗ ಎಷ್ಟು ಜನ, ಯಾವ ಸಂಘ, ಯಾವಾಗ ಬರ್ತಾರೆ, ಹೆಂಗ್ ಬರ್ತಾರೆ, ಎಲ್ಲಿಗೆ ಬರ್ತಾರೆ, ಆ ಮಾಹಿತಿಯನ್ನು ನಮ್ಮ ಪೊಲೀಸ್ ಆಯುಕ್ತರಿಗೆ, ಜಿಲ್ಲಾಧಿಕಾರಿ ಅವರ ಕಚೇರಿಗೆ ಮುಂಚಿತವಾಗಿ ಅವರು ಸಲ್ಲಿಸಬೇಕಂತ ಮನವಿ.
ಸರ್, ಈಗ ಅಧಿವೇಶನದ ಮಹಾಮೇಳಾವ ಮಾಡೋದಕ್ಕ ಸಿದ್ಧತೆ ಮಾಡ್ಕೊಂಡಿದ್ದಾರೆ ಸರ್
ಮಹಾರಾಷ್ಟ್ರ ಏಕೀಕರಣ ಸಮಿತಿ.
ಯಾರು?
ಮತ್ತೆ ಅಧಿವೇಶನ ಎಂ ಎಸ್
ಮಹಾರಾಷ್ಟ್ರ ಏಕೀಕರಣ ಸಮಿತಿ.
ಇಲ್ಲ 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 ಅವ್ರಿಗೆ ಏನು ಪರ್ಮಿಷನ್ ನಾವು ಕೊಡಲ್ಲ. ಲಾಸ್ಟ್ ಟೈಮು ಅವ್ರಿಗೆ ಪರ್ಮಿಷನ್ ಡಿನೈನು ಮಾಡಿದೀವಿ. ಮಾ- ಮಾಡಿದ ನಂತರನು ಅವ್ರು ಏನಾದ್ರು ಕಾನೂನು ಬಾಹಿರ ಮಾಡಿ ಅವರು ಬಾಹಿರವಾಗಿ ಏನಾದ್ರು ರೋಡ್ಗೆ ಬಂದಿದ್ದಾರೆ ಅಂದ್ರೆ ಅವ್ರನ್ನ ಹಿಂದಿನ ವರ್ಷನೂ ನಾವು ಅರೆಸ್ಟ್ ಮಾಡಿದೀವಿ, ಮೊನ್ನೆನೂ ನಾವು ಅರೆಸ್ಟ್ ಮಾಡಿದೀವಿ. ನಮ್ಮ ಪೊಲೀಸ್ ಆಯುಕ್ತರಿರ್ಲಿ, ನಮ್ಮ ಎಸ್ ಪಿ ಇರ್ಲಿ, ಇದರಲ್ಲಿ ಬಹಳ ಕ್ಲಾರಿಟಿ ಇದೆ ನಮ್ಗೆ. ನಾವು ಯಾರನ್ನು ಈ ತರ ಪ್ರತಿಭಟನೆ ಎಲ್ರಿ ಅವ್ರು ಮಾಡ್ತಾ ಇದಾರೆ ಅಂದ್ರೆ ಅದು ಕಾನೂನು ಬಾಹಿರ ಚಟುವಟಿಕೆ.
ಬಟ್ ಅವ್ರು ಮಾಡೇ ಅವ್ರು ಮಾಡೇ ಮಾಡ್ತಾರೆ ಸರ್.
ಅದಕ್ಕೆ ನಾವು ಏನೇನು ಕಾನೂನು ರೀತಿಯ ಕ್ರಮ ತಗೋಬೇಕೋ ನಾವು ತಗೊಳ್ತೀವಿ.
ಸರ್, ಈ ಸಲ ಏನಾದ್ರು ಆ ರೀತಿ ಮಾಡಿದ್ರೆ ಅವ್ರ ವಿರುದ್ಧ ಏನಾದ್ರು
ನಾನ್ ಲಾಸ್ಟ್ ಟೈಮೇ ಹೇಳಿದ್ದೀನಿ,
ಸರ್,
ಆ ತರದ.
ನಾವು ಎಲ್ಲಾ ಕಾನೂನು ರೀತಿಯ ಕ್ರಮವನ್ನು ತಗೊಳ್ತೀವಿ.
ಅಂದ್ರೆ ಸರ್ ಈಗ ಏನಾಗಿ.
ಅರೆಸ್ಟ್ ಮಾಡ್ಬೇಕಂದ್ರೆ, ಡಿಟೆನ್ಷನ್ ಮಾಡ್ಬೇಕಂದ್ರೆ ಡಿಟೆನ್ಷನ್ ಮಾಡ್ತೀವಿ. ನಮ್ಗೆ ಇದರಲ್ಲಿ ಡೌಟೇ ಇಲ್ಲ.
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮ್ಗೌಡ್ ಪಾಟೀಲ್.